ನಟ ದರ್ಶನ್ ಜೈಲಿನಲ್ಲಿದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಇರುವ ದರ್ಶನ್ಗೆ ಈ ವರ್ಷ ಯಾವ ಹಬ್ಬವೂ ಇಲ್ಲ, ಏನೂ ಇಲ್ಲ, ಎಲ್ಲವೂ ಜೈಲಿನಲ್ಲಿ. ಆಗಸ್ಟ್ ಹದಿನಾಲ್ಕರಂದು ಸುಪ್ರೀಂ ಕೋರ್ಟ್ ರೇಣುಕಾ ಸ್ವಾಮಿ ಕೊಲೆ ಆರೋಪಿಗಳ ಜಾಮೀನು ಕ್ಯಾನ್ಸಲ್ ಮಾಡಿ ತೀರ್ಪು ಕೊಟ್ಟ ನಂತರ ನಟ ದರ್ಶನ್, ಪವಿತ್ರಗೌಡ ಸೇರಿದಂತೆ ಏಳು ಜನರು ಅರೆಸ್ಟ್ ಆದರು. ಆಗಿನಿಂದ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿಯೇ ಇದ್ದಾರೆ. ಸ್ವಾತಂತ್ರ್ಯೋತ್ಸವವನ್ನು ಕೂಡ ಜೈಲಿನಲ್ಲಿಯೇ ಆಚರಿಸಿದ್ದಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿ, ರಾಖಿ ಹಬ್ಬ ಹೀಗೆ ಯಾವ ಹಬ್ಬವೂ ಈ ಬಾರಿ ದರ್ಶನ್ಗೆ ಸಿಕ್ಕಿಲ್ಲ. ಗಣೇಶ ಹಬ್ಬದ ಪ್ರಯುಕ್ತ ಜೈಲಿನಿಂದ ಪಾಯಸ ಹಾಗೂ ಸ್ವೀಟ್ ನೀಡಿದ್ದು ನಟ ದರ್ಶನ್ ತಿಂದಿದ್ದಾರೆ ಎನ್ನಲಾಗಿದೆ. ಬುಕ್ಸ್ ಓದುವ ಮೂಲಕ ಸಹಚರರ ಜೊತೆ ಹೆಚ್ಚು ಚರ್ಚೆಗಳನ್ನು ನಡೆಸುತ್ತಾ ಸಮಯ ಕಳೆಯುತ್ತಿದ್ದಾರೆ ದರ್ಶನ್. ಹಳೆಯ ಸ್ನೇಹಿತರ ಗ್ಯಾಂಗ್ ಜೊತೆ ಸಾಕಷ್ಟು ಚರ್ಚೆ ಕೂಡ ಮಾಡುತ್ತಿದ್ದಾರೆ ಎನ್ನಲಾಗಿದೆ. ಉಳಿದವರು ಬರೀ ಮಾತು, ನಿದ್ದೆ ಮೂಲಕವೇ ಸಮಯ ಕಳೆಯುತ್ತಿದ್ದಾರೆ. ಮತ್ತೊಂದೆಡೆ ಅಲ್ಲೇ ಪವಿತ್ರಗೌಡ ಹಬ್ಬ ಆಚರಣೆ ಮಾಡುತ್ತಿದ್ದಾರೆ. ಜೈಲಿನ ಒಳಗಿರೋ ಗಣೇಶನ ಗುಡಿಗೆ ನಮಸ್ಕರಿಸಿ ಮಹಿಳಾ ಕೈದಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇದ್ದಾರೆ. ಪೇಪರ್ ಓದುವುದು ಹೆಚ್ಚು, ಇಲ್ಲದಿದ್ದಲ್ಲಿ ಗಾರ್ಮೆಂಟ್ಸ್ ವಿಭಾಗಕ್ಕೆ ಹೋಗಿ ಮಹಿಳಾ ಕೈದಿಗಳ ಜೊತೆ ಸಮಯ ಕಳೆಯುತ್ತಿದ್ದಾರೆ ಪವಿತ್ರಗೌಡ.